ಜಪಾನಿಗರು ತೂಕ ಇಳಿಕೆಗೆ ಯೂಸ್ ಮಾಡುವ ಟ್ರಿಕ್ಸ್. Simple tricks. ಜಪಾನಿಗರನ್ನು ಯಾವಾಗಲೂ ದೀರ್ಘ, ಸಂತೋಷ ಮತ್ತು ಫಿಟ್ ಜೀವನ ನಡೆಸಲು ತಿಳಿದಿರುವ ಜನರು ಎಂದು ಪರಿಗಣಿಸಲಾಗುತ್ತದೆ. ಅವರ ಸ್ವರ ಹಾಗೂ ಫಿಟ್ ದೇಹವು ಎಲ್ಲರೂ ಮೆಚ್ಚುವಂತದ್ದು. ಅಂತಹ ಉತ್ತಮ ದೇಹವನ್ನು ಹೊಂದಲು ಅವರು ಯಾವ ಟ್ರಿಕ್ಸ್ ಫಾಲೋ ಮಾಡಬಹುದು ಎಂಬುದು ನಿಮಗೆ ತಿಳಿದಿದೆಯೇ? ಹಾಗಾದರೆ ನೀವು ಹೀಗೆ ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು. ಹಸಿ ಸಲಾಡ್ಗಳ ಸೇವನೆ ಮತ್ತು ಬೆಚ್ಚಗಿನ ಆಹಾರ. ಹಸಿ ಸಲಾಡ್ಗಳು, ತರಕಾರಿಗಳು, ಗ್ರೀನ್ಸ್ ಅಥವಾ ಹಣ್ಣುಗಳನ್ನು ತಿನ್ನುತ್ತಾರೆ, ಏಕೆಂದರೆ ಅವುಗಳು ದೇಹದಿಂದ ಅನಗತ್ಯ ವಿಷವನ್ನು ನಿರ್ಮೂಲನ ಮಾಡಲು ಸಹಾಯ ಮಾಡುತ್ತದೆ. ಅಲ್ಲದೆ ಅವರು ಹೆಚ್ಚಾಗಿ ನೀರಿನಲ್ಲಿ ಆವಿಯಲ್ಲಿ ಬೇಯಿಸಿದ ಆಹಾರಗಳನ್ನು ಹೆಚ್ಚು ಸೇವಿಸುತ್ತಾರೆ. ಬಿಸಿನೀರಿನ ಸ್ನಾನ. ಜಪಾನ್ನಲ್ಲಿ ರಕ್ತ ಪರಿಚಲನೆ ಸುಧಾರಿಸಲು ಮತ್ತು ಉತ್ತಮ ಜೀವನ ಕ್ರಿಯೆಗಾಗಿ ಜನರು ಬಿಸಿನೀರಿನ ಸ್ನಾನವನ್ನು ಮಾಡುತ್ತಾರೆ. ಹೆಚ್ಚಾಗಿ ಅವರು ಟಬ್ನಲ್ಲಿ ಸ್ನಾನ ಮಾಡುವುದರಿಂದ ನೀರಿನ ಮಟ್ಟವು ಹೃದಯದ ಪ್ರದೇಶಕ್ಕಿಂತ ಕೆಳಗಿರುತ್ತದೆ. ಹೀಗಾಗಿ ಅದು ರಂಧ್ರಗಳನ್ನು ಮತ್ತಷ್ಟು ತೆರೆಯುತ್ತದೆ, ನಿಮ್ಮ ದೇಹವನ್ನು ವಿಶ್ರಾಂತಿ ಮಾಡುತ್ತದೆ. ತಾಜಾ ತರಕಾರಿಗಳ ಸೇವನೆ. ಊಟಕ್ಕೂ ಮೊದಲು ತಾಜಾ ತರಕಾರಿಗಳನ್ನು ಸೇವಿಸುತ್ತಾರೆ. ಇದರಿಂದ ಹೊಟ್ಟೆಯು ಆರೋಗ್ಯಕರವಾಗಿ ತುಂಬುವುದರ ಜೊತೆಗೆ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತದೆ ಮತ್ತು ಹೆಚ್ಚುವರಿ ಕ್ಯಾಲೋರಿಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ನಿಧಾನವಾಗಿ ಅಗಿದು ತಿನ್ನುವುದು. ನಿಮ್ಮ ಆಹಾರವನ್ನು ಅಗಿಯುವುದರಿಂದ ನಿಮಗೆ ಹೊಟ್ಟೆ ತುಂಬಿದ ಅನುಭವವಾಗುತ್ತದೆ. ಆದ್ದರಿಂದ ಮುಂದಿನ ಬಾರಿಯಿಂದ ನೀವು ಆಹಾರಗಳ ಪ್ರತಿ ಕಚ್ಚುವಿಕೆಯನ್ನು ಮೂವತ್ತೆರಡು ಬಾರಿ ಅಗಿದಿರುವುದನ್ನು ಖಚಿತಪಡಿಸಿಕೊಳ್ಳಿ. ಶುಂಠಿ ಉಪ್ಪಿನಕಾಯಿ ಸೇವನೆ. ಇದನ್ನು ವಿನೆಗರ್ ಮತ್ತು ಉಪ್ಪಿನಲ್ಲಿ ಶುಂಠಿಯನ್ನು ಸಂರಕ್ಷಿಸಿ ತಯಾರಿಸಲಾಗುತ್ತದೆ. ವ್ಯಾಯಾಮದ ನಂತರ ವೇಗವಾಗಿ ಚೇತರಿಸಿಕೊಳ್ಳಲು ಇದು ನಿಮಗೆ ಸಹಾಯ ಮಾಡುತ್ತದೆ ಹಾಗೂ ದೇಹದ ನೋವನ್ನು ನಿವಾರಿಸುತ್ತದೆ. ನೀರಿನ ಸೇವನೆ. ಊಟದ ನಡುವೆ ನೀರು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಅಡ್ಡಿಪಡಿಸುತ್ತದೆ. ಜಪಾನ್ನಲ್ಲಿ ಜನರು ತಮ್ಮ ಊಟಕ್ಕೆ ನೀರು ಅಥವಾ ಯಾವುದೇ ರೀತಿಯ ಪಾನೀಯಗಳನ್ನು ಸೇರಿಸುವುದಿಲ್ಲ ಮತ್ತು ಬದಲಿಗೆ ಬಿಸಿ ಸೂಪ್ಗಳನ್ನು ಸೇವಿಸುತ್ತಾರೆ. ಮೀನಿನ ಸೇವನೆ. ಜಪಾನ್ನಲ್ಲಿ ಗೋಮಾಂಸ, ಕೋಳಿ ಮತ್ತು ಹಂದಿಮಾಂಸಗಳಿದ್ದರೂ ಅಲ್ಲಿನ ಜನರು ಮೀನನ್ನು ಹೆಚ್ಚಾಗಿ ಸೇವಿಸುತ್ತಾರೆ. ಕಾರಣ ಮೀನು ಸ್ಯಾಚುರೇಟೆಡ್ ಕೊಬ್ಬಿನಲ್ಲಿ ಕಡಿಮೆ ಇರುವ ಉತ್ತಮ ನೇರ ಪ್ರೋಟೀನ್ ಮೂಲವಾಗಿದ್ದು, ಒಮೆಗಾ ಮೂರು ಕೊಬ್ಬಿನಂಶಗಳಂತಹ ವಿಟಮಿನ್ಗಳು ಮತ್ತು ಉರಿಯೂತದ ಪದಾರ್ಥಗಳಿಂದ ಕೂಡಿದೆ. ಹೆಚ್ಚು ಸಕ್ರಿಯವಾಗಿರುವುದು. ಜಪಾನಿಗರು ಅಮೆರಿಕಾದವರಂತೆಯೇ ಜಿಮ್ಗೆ ಹೋಗುವುದಿಲ್ಲ. ಕಾರಿನಲ್ಲಿ, ಬೈಕಿನಲ್ಲಿ ಓಡಾಡುವ ಬದಲು ಹೆಚ್ಚಾಗಿ ನಡೆದುಕೊಂಡೇ ಹೋಗುತ್ತಾರೆ. ದೈನಂದಿನ ಚಲನೆಯು ಮೂಳೆಯ ಆರೋಗ್ಯ, ಹೃದಯ ರಕ್ತನಾಳದ ಆರೋಗ್ಯವನ್ನು ಕಾಪಾಡುತ್ತದೆ. ಈ ಟ್ರಿಕ್ಸ್ಗಳನ್ನು ನೀವು ಕೂಡ ಯೂಸ್ ಮಾಡುವುದರಿಂದ ದೇಹದ ತೂಕವನ್ನು ಇಳಿಸಿ ಆರೋಗ್ಯವಂತರಾಗಿರಬಹುದು. ಪ್ರಯತ್ನಿಸಿ ನೋಡಿ. ಈ ಲೇಖನವು ಅಂತರ್ಜಾಲದಲ್ಲಿ ಲಭ್ಯವಿರುವ ವರದಿಗಳ ಮಾಹಿತಿಯನ್ನು ಆಧರಿಸಿ ವಿವರಿಸಲಾಗಿದೆ. ನೀವು ಇದುವರೆಗೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ಅಪ್ಡೇಟ್ಗಳಿಗೋಸ್ಕರ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ.
H B S News Info.